I'll give you my mic. See, ನಾವು ಅವ್ರನ್ನ ಕೇಳಿದ್ರೆ ಖಂಡಿತವಾಗ್ಲೂ, ಇಲ್ಲ ನಾವು ಡಿಸ್ಕಸ್ ಮಾಡಿದ್ರೆ, I'm sure everybody will stand by us. ನಾವು ಅಂದ್ರೆ ನಾವು ಪಾಪ ಯಾರ ಹತ್ರ ಮಾತಾಡಕ್ ಹೋಗಿಲ್ಲ, because ನಮ್ಮದೇ ಕೆಲಸದಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ. We had to complete such a Herculean task, so we are doing all that. So ಹಾಗಾಗಿ ನಾವು ಅದ್ರ ಬಗ್ಗೆ ನಾವು ಇದು ಮಾಡಕ್ ಹೋಗಿಲ್ಲ. ಆ್ಯಂಡ್ ನಾವು ಯಾರನ್ನಾದ್ರೂ ಬಂದ್ಬಿಟ್ಟು ಓಕೆ ಕೇಳಿದ್ರೆ, ಇಲ್ಲ ನಾವು ಮಾತಾಡಿದ್ರೆ, I am sure they will extend their support. ನಾವು ಕೇಳಿಲ್ಲ ಅಲ್ಲ, ಇಲ್ಲ. I mean, I don't know, probably I am very cut off from the industry, so ಹಾಗಾಗಿ I don't think, but I am sure 11ನೇ ತಾರೀಕು ಪಿಕ್ಚರ್ ರಿಲೀಸ್ ಆದಮೇಲೆ everybody will show their love. And definitely ನಾವು ಸಾಂಗ್ಸ್ ರಿಲೀಸ್ ಮಾಡಿದಾಗಲಿ ಆ್ಯಂಡ್ ಟ್ರೇಲರ್ಸ್ ಆಗಲಿ ಟೀಸರ್ಸ್ ಆಗಲಿ ರಿಲೀಸ್ ಮಾಡಿದಾಗ ಲಾಟ್ ಆಫ್ ಪೀಪಲ್ ಟೆಕ್ಸ್ಟ್, ಎಲ್ಲರೂ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಟೆಕ್ಸ್ಟ್ ಮಾಡಿ ಹೇಳ್ತಾರೆ, "We really like what we seeing" ಅಂತ. So that kind of support and love is always been there.
Hello, ಇಲ್ಲಿ.
ಹೌದು, ಹ್ಯಾಕ್ ಮಾಡಿದ್ದಾರೆ, ಇನ್ನು ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರ್, ಯಾ.
ಅಲ್ಲಿ ಚಿತ್ತಾರದಿಂದ, ಚಿತ್ತಾರ ಮ್ಯಾಗಝಿನಿಂದ.
ಹಾಂ.
ಅಲ್ಲಿ ನನ್ನ ಪ್ರಶ್ನೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಗೆ. ಅವರು ಕನ್ನಡ ಬೆಳೆಸಿ ಅಂತ ಹೇಳಿದ್ರು, ಹಂಗೆ ಹೇಳಿದ್ದಕ್ಕೆ ಕೇಳ್ತಾ ಇದ್ದೀನಿ. ಇಲ್ಲಿ ಇಂಗ್ಲೀಷ್ ಟೈಟ್ಲ್ ಇಟ್ಟಿದ್ದೀರಾ, ನೀವು ಹೆಂಗೆ ಕನ್ನಡನ ಬೆಳೆಸ್ತಾ ಇದ್ದೀರಾ ಅಂತ.
<laughs> ಇಂಗ್ಲೀಷಲ್ಲಿ ಬರ್ದಾದ ತಕ್ಷಣಕ್ಕೆ ಕನ್ನಡ ಬೆಳೆಸ್ತಿಲ್ಲ ಅಂತಂದ್ರೆ ನಾನು ಏನು ಹೇಳಕ್ಕಾಗಲ್ಲ. ಈಗ ನನ್ನ ಹೆಸರು ನಿಮ್ಮ ಫೋನಲ್ಲಿ ಏನಂತ ಸೇವ್ ಆಗಿದೆ ಅಲ್ವಾ?
ಅಲ್ಲ, ನಾನು ಬಂದು ಹೇಳಿಲ್ಲ, ಕನ್ನಡ ಬೆಳೆಸಿ ಅಂತ ನಾನು ಹೇಳಿಲ್ಲ.
No, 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 ಹಾಗಲ್ಲ. I am sorry, no. ಅದು ಸಿ, ಅದೊಂಥರ ಎಕ್ಸ್ಟ್ರೀಮ್ ಕ್ವೆಶ್ಚನ್ ಅದು. ಈಗ the devil ಅಂತ ನಾವು ಇಂಗ್ಲೀಷಲ್ಲಿ ಬರ್ದಾದ ತಕ್ಷಣಕ್ಕೆ the devil ಕನ್ನಡದಲ್ಲೂ ಇದೆ.
ಅಲ್ಲ ಡೈರೆಕ್ಟ್ರೆ, ಅವ್ರು ಹೇಳಿಲ್ಲ ಅಂತ ನಾನು ಕೇಳ್ತಾ ಇರಲಿಲ್ಲ, ಅವ್ರು ಹೇಳಿದ್ದಕ್ಕೆ ಕೇಳ್ತಾ ಇದ್ದೀನಿ.
ಬೆಳೆಸಿ ಅಂತ ಕೇಳ್ತಿದ್ದೀರಲ್ಲ.
ಕನ್ನಡಿಗರು ಸಪೋರ್ಟ್ ಮಾಡಿ, ಕನ್ನಡಿಗರು ಬೆಳೆಸಿ ಅಂತ ಹೇಳಿದ್ಮೇಲೆ ನೀವು ಯೋಚನೆ ಮಾಡ್ಬೇಕಲ್ವಾ?
ಖಂಡಿತ ಹೌದು.
ಇವತ್ತು ನಾನು ಕೇಳ್ದೆ, ಕೇಳಬಾರ್ದಿತ್ತ?
ಅಲ್ಲ.
ಕೇಳಬಾರ್ದಿತ್ತ? ನಾವೆಲ್ಲರೂ ಕನ್ನಡಿಗರು, ನಾವ್ ಅದ್ರಲ್ಲಿ ಕೇಳಿದ್ರಲ್ಲಿ ಏನ್ ತಪ್ಪಿದೆ? ಓಕೆ, the devil ಅಂತ ಆ ಕ್ಯಾರೆಕ್ಟರು, ಆ ಸ್ಕ್ರಿಪ್ಟು, ಆ ಸಿನಿಮಾಗೆ ಬೇಕಿತ್ತು, ಹಾಕಿದೀವಿ.
ಹಂಗಿದ್ರೆ
ಅದಾದ ಮಾತ್ರಕ್ಕೆ ನಾವು ಕನ್ನಡ ಬೆಳೆಸಿ ಅಂತ ಕೇಳೋ ಅಂತ ನಾವು ಅವಕಾಶ ಬೇಡವಾ ನಮ್ಗೆ?
ಅಂದ್ರೆ ನಾನು ಕೇಳಿದ ಪ್ರಶ್ನೆ ತಪ್ಪು ಅಂತ ನೀವು ಹೇಳ್ತಾ ಇದ್ದೀರಾ?
ತಪ್ಪು ಅಂತ ಹೇಳ್ತಿಲ್ಲ.
ಅಲ್ಲ, ಇದು ಚರ್ಚೆ ತುಂಬಾ ಆಗುತ್ತೆ, ಬೇಡ. ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳಿ please.
Thank you.
Thank you. ಅಲ್ಲ, ಅದು the devil ಕನ್ನಡದಲ್ಲೂ ಇದೆ ಸರ್.
Prakash sir, Prakash sir.
ಆಕ್ಚುಲಿ ಅದು ಕಾಂಬಿನೇಷನ್ ಆಫ್ ಎವ್ರಿಥಿಂಗ್ ಅಷ್ಟೇ.
ನೆಕ್ಸ್ಟ್ ಫುಲ್ ಕನ್ನಡದಲ್ಲಿ ಹಾಕ್ರಪ್ಪ please. Sorry sir, sorry.
Prakash sir, ಇಲ್ಲಿ ಲಕ್ಷ್ಮೀನಾರಾಯಣ್, ಗ್ಯಾರಂಟಿ ನ್ಯೂಸ್ ಇಂದ.
Yeah.
Sir, any form of art should be appreciable. So ಆ ನಿಟ್ಟಿನಲ್ಲಿ ಸಿನಿಮಾ ಅನ್ನೋದು ತುಂಬಾ ದೊಡ್ಡ ಕಲೆ, ಯಾಕಂದ್ರೆ it's a collective form of work. ಆ ನಿಟ್ಟಿನಲ್ಲಿ ನೀವು ತುಂಬಾ ಎಫರ್ಟ್ಗಳು ಹಾಕಿ ಮಾಡಿದ್ದೀರಾ. ತುಂಬಾ ಜನ ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಸಾಕಷ್ಟು ಅಪ್ ಅಂಡ್ ಡೌನ್ಸ್ ನಡುವೆ ನೀವು ತುಂಬಾ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಸಿನಿಮಾನ ಕಂಪ್ಲೀಟ್ ಮಾಡಿ ಬೆಳ್ಳಿ ಪರದೆಗೆ ತರ್ತಾ ಇದ್ದೀರಾ.
ಹೌದು.
ಇಂಡಸ್ಟ್ರಿಯಲ್ಲೂ ಕೂಡ ನಿಮ್ಗೆ ಆದಂತ ಒಂದು ದೊಡ್ಡ ಹಿತೈಷಿಗಳ ಬಳಗ ಇದೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಿಮ್ಗೆ ಇಂಡಸ್ಟ್ರಿಯಿಂದ ಯಾರೆಲ್ಲ ಪ್ರಕಾಶ್ ಅವರೇ ನಿಮ್ ಜೊತೆ ನಾವ್ ಇದ್ದೀವಿ, ಸಿನಿಮಾ ಕಂಪ್ಲೀಟ್ ಮಾಡಿ, ಧೃತಿಗೆಡಬೇಡಿ ಅಂತ ನಿಮ್ಗೆ ಸಾಥ್ ಕೊಟ್ಟವ್ರು ಯಾರ್ಯಾರು ಇದ್ದಾರೆ ಸರ್? ರಿವೀಲ್ ಮಾಡ್ಬೋದಾ?
ಇಲ್ಲ, ಇಲ್ಲಿ ನಾನು ವಿದೌಟ್ ಬಾಯಸ್ ನಾನು ಫಸ್ಟ್ thank ಮಾಡೋದೇ the press and the ಮೀಡಿಯಾನ. ಯಾಕಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ರು. ಅಂಡ್ ನನಗೆ ಬಂದಂತ ಕೆಲವೊಂದು ಮೆಸೇಜಸ್ ಆಗಿರ್ಬೋದು, ಫೋನ್ ಕಾಲ್ಸ್ ಆದ್ರೂ ಆಗಿರ್ಬೋದು, they like, "Okay, no, we are with you and ಸ್ವಲ್ಪ ಟಫ್ ಟೈಮ್ಸ್, ಇದರಿಂದ ಆಚೆ ಬರ್ತೀರಾ" ಅಂತ. ಹಾಗೇನೆ ಇಂಡಸ್ಟ್ರಿಲೂ ಅಷ್ಟೇ, ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ ಅಂಡ್ ವೆಲ್ ವಿಶರ್ಸ್, ನನ್ನ ಫ್ಯಾಮಿಲಿ ಇದೆ ಮುಖ್ಯವಾಗಿ. ಎಲ್ಲರೂ ಬಂದು ಆಕ್ಚುಲಿ ತುಂಬಾ ಸಪೋರ್ಟಿವ್ ಆಗಿ ಜೊತೆಲಿ ನಿಲ್ತಾ ಇದ್ರು, ಇಲ್ಲ ಮಾತಾಡ್ತಿದ್ರು. ಅಂಡ್ ಇದೆಲ್ಲದಕ್ಕಿಂತ most importantly, Darshan was very supportive, was a big strength to me to complete the film.